ದೂತ ಇಂಥದ್ದೊಂದು ಯೂಟ್ಯೂಬ್ ಚಾನಲಿನಲ್ಲಿ ಧುತ್ತನೆ ಸೌಜನ್ಯ ಪ್ರಕರಣಕ್ಕೆ ಜೀವ ಬಂದ್ಬಿಟ್ಟಿದೆ. ಸೌಜನ್ಯ ಅವರ ರೇಪ್ ಅಂಡ್ ಮರ್ಡರ್ ಕೇಸಿನಲ್ಲಿ ಯೂಟ್ಯೂಬರ್ ಸಮೀರ್ ಎಂ ಡಿ ಎಂಬ ವ್ಯಕ್ತಿ ಸುದೀರ್ಘ ವಿಡಿಯೋ ಮಾಡಿದ್ದು ಸಂಚಲನ ಸೃಷ್ಟಿಸಿದೆ. ಇದ್ದಕ್ಕಿದ್ದಂತೆ ಸಮೀರ್ ವಿಡಿಯೋ ಎಷ್ಟರ ಮಟ್ಟಿಗೆ ವೈರಲ್ ಆಯಿತು ಅಂದರೆ, ಕೇವಲ ಒಂದು ವಾರದಲ್ಲಿ ಕೋಟ್ಯಂತರ ಮಂದಿ ವಿಡಿಯೋ ನೋಡಿ ರೆಕಾರ್ಡ್ ಸೃಷ್ಟಿಯಾಗಿದೆ. ಆದರೆ ಅಷ್ಟೇ ವೇಗವಾಗಿ ವಿಡಿಯೋ ವಿರುದ್ಧ ರಾಜ್ಯ ಪೊಲೀಸ್ ಇಲಾಖೆ ಕೌಂಟರ್ ಕೊಟ್ಟಿದ್ದು, ಬಳ್ಳಾರಿ ಜಿಲ್ಲೆಯ ಕೌಲ್ ಬಜಾರ್ ಪೊಲೀಸ್ ಠಾಣೆಯ ಪೊಲೀಸರು ಸ್ವಯಂ ಪ್ರೇರಿತವಾಗಿ ದೂರು ದಾಖಲಿಸಿಕೊಂಡಿದ್ದಾರೆ. ವಿಡಿಯೋ ನೋಡಿದಾಗ ಸೌಜನ್ಯ ಪ್ರಕರಣದಲ್ಲಿ ನ್ಯಾಯಕ್ಕಾಗಿ ಆಗ್ರಹ ಎಂಬ ವಾದ ಕೇಳಿ ಬರುತ್ತದಾದರೂ ಧರ್ಮಸ್ಥಳದ ವಿರುದ್ಧ ಸಂಚು ಎಂಬ ಸಂಶಯವೇ ಎದ್ದು ಕಾಣುತ್ತದೆ. ಅದಕ್ಕೆ ಕಾರಣಗಳು ಇವೆ. ವಿಷಯ ಏನಂದರೆ, ವಿಡಿಯೋದಲ್ಲಿ ಈ ಸಮೀರ್ ಸೌಜನ್ಯ ಕೇಸಿನಲ್ಲಿ ಹೊಸ ತನಿಖೆ ಅಥವಾ ಸಂಶೋಧನೆಯನ್ನೇನೂ ಮಾಡಿಲ್ಲ, ಹಳೆಯ ಕಥೆಯನ್ನೇ ಹೇಳ್ತಾನೆ. ಇದುವರೆಗೆ ಪೇಪರುಗಳಲ್ಲಿ, ಟಿವಿಗಳಲ್ಲಿ ಬಂದಿರೋ ಕಥೆಯನ್ನೇ ಸ್ವಲ್ಪ ಗ್ರಾಫಿಕ್ಸ್, ಎ ಐ ಟೆಕ್ನಾಲಜಿ ಇಟ್ಕೊಂಡು ಹೇಳ್ತಾನೆ. ಅದು ಮೂವತ್ತೊಂಬತ್ತು ನಿಮಿಷ ಎಂಟು ಸೆಕೆಂಡ್ ವಿಡಿಯೋ. ಆದರೆ ಅಲ್ಲಿ ಸೌಜನ್ಯ ಕೇಸಿಗಿಂತ ಸಮೀರ್ ಹೆಚ್ಚು ಆಸಕ್ತಿ ತೋರಿಸೋದು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಮತ್ತು ಮಂಜುನಾಥನ ವಿಷಯದಲ್ಲಿ. ಏನು ಮಾಡ್ತಾನೆ ಅಂದರೆ, ವೀರೇಂದ್ರ ಹೆಗ್ಗಡೆ ಅವರ ತಮ್ಮನ ಮಗ ನಿಶ್ಚಲ್ ಜೈನ್ ವಿರುದ್ಧ ಸೌಜನ್ಯ ಕುಟುಂಬಸ್ಥರೆಲ್ಲ ಆರೋಪ ಮಾಡಿದ್ರು. ಪೊಲೀಸ್ ಕೇಸಿನಲ್ಲಿ ಆರೋಪಿಗಳು ಅಂತ ಆಗಿ ವಿಚಾರಣೆನೂ ಆಗಿತ್ತು. ಆದರೆ ಸೌಜನ್ಯ ಪ್ರಕರಣ ನಡೆದಾಗ ನಿಶ್ಚಲ್ ಜೈನ್ ಅಮೆರಿಕದಲ್ಲಿ ಓದ್ತಾ ಇದ್ರು ಅನ್ನೋ ವಿಷಯ ದಾಖಲೆ ಸಮೇತ ಬಹಿರಂಗವಾಗಿ ಪೊಲೀಸರು ನಿಶ್ಚಲ್ ಜೈನ್ ಅಲಿಯಾಸ್ ನಿಶ್ಚಲ್ ಧರ್ಮಸ್ಥಳ ಅವರನ್ನ ಆರೋಪ ಪಟ್ಟಿಯಿಂದ ತೆಗೆದದ್ದೂ ಆಯಿತು. ಇನ್ನು ಧರ್ಮಸ್ಥಳ ಕ್ಷೇತ್ರದ ಕೆಲವರ ಬಗ್ಗೆ ಮೂಡಿದ್ದ ಆರೋಪಗಳು ವಿಡಿಯೋ ಸಾಕ್ಷಿ ಸಮೇತ ರುಜುವಾತಾಗಿದೆ. ಆದರೆ ಈ ವಿಡಿಯೋದಲ್ಲಿ ಸಮೀರ್ ಪದೇ ಪದೇ ಕೋರ್ಟಿನಲ್ಲಿ ಸುಳ್ಳು ಅಂತ ಸಾಬೀತಾಗಿರುವ ಕಥೆಗಳನ್ನೇ ಮತ್ತೆ ಮತ್ತೆ ಹೇಳ್ತಾನೆ. ಪೊಲೀಸರು ಸೀರಿಯಸ್ ಆಗಿರೋದು ಇದೇ ಕಾರಣಕ್ಕೆ. ಕೋರ್ಟಿನಲ್ಲಿ ತನಿಖೆ ಆಗಿ ವಿಚಾರಣೆ ಆಗಿ ಸುಳ್ಳು ಅಂತ ಸಾಬೀತಾಗಿರೋ ಕಥೆಗಳನ್ನು ಸತ್ಯದ ತಲೆ ಮೇಲೆ ಹೊಡೆದಂಗೆ ಹೇಳ್ತಿರೋದು ಯಾಕೆ? ಅಲ್ಲದೆ ಧರ್ಮಸ್ಥಳದಲ್ಲಿರೋದು ಮಂಜುನಾಥೇಶ್ವರ ಸ್ವಾಮಿ ದೇವಾಲಯ, ಇನ್ನೊಂದು ಅಣ್ಣಪ್ಪ ಸ್ವಾಮಿ ದೈವ, ಎರಡೂ ಕೂಡ ಹಿಂದೂಗಳದ್ದು. ಹೆಗ್ಗಡೆಯವರು ಜೈನರು, ಅವರಿಗೇನಿದೆ ಅಧಿಕಾರ ಅನ್ನೋ ಪ್ರಶ್ನೆಯು ದೂತ ವಿಡಿಯೋದಲ್ಲಿದೆ. ಸೌಜನ್ಯ ಕೇಸಿನಲ್ಲಿ ಆರೋಪಿ ಸಿಕ್ಕಿಲ್ಲ, ಸಿಕ್ಕಿದ್ದ ಆರೋಪಿ ಸಾಕ್ಷಿಗಳು ಪ್ರಬಲವಾಗಿಲ್ಲ, ಆತನೇ ಅಪರಾಧಿ ಅಂತ ಸಾಬೀತುಪಡಿಸೋದ್ರಲ್ಲಿ ಪೊಲೀಸರು ವಿಫಲರಾಗಿದ್ದಾರೆ ಅಂತ ಕೋರ್ಟ್ ಹೇಳಿ ಆರೋಪಿ ಸಂತೋಷ್ ರಾವ್ ಅವರನ್ನ ಖುಲಾಸೆ ಮಾಡಿದೆ. ಪ್ರಶ್ನೆ ಮಾಡಬೇಕಿರೋದು ಪೊಲೀಸರನ್ನ, ಸರ್ಕಾರವನ್ನ. ಸೌಜನ್ಯ ಕೇಸಿಗೆ ನ್ಯಾಯ ಕೊಡಿಸಿ ಅಪರಾಧಿಯನ್ನ ಪತ್ತೆ ಹಚ್ಚಿ ಎನ್ನಬೇಕಿರೋರು ವಿಡಿಯೋದಲ್ಲಿ ಹೇಳೋದೇ ಬೇರೆ. ಈ ಸಮೀರನ ಪ್ರಕಾರ ಧರ್ಮಸ್ಥಳದ ಹೆಗ್ಗಡೆ ಕುಟುಂಬದವರು ಜೊತೆಯಲ್ಲಿರುವವರು ಅಪರಾಧಿಗಳು, ಅವರನ್ನು ಅರೆಸ್ಟ್ ಮಾಡಿ ಜೈಲಿಗೆ ಹಾಕಬೇಕು.
ಸ್ವಾಮಿ ಸಮೀರ್ ಅವರೇ, ನಿಮ್ಮ ನಿಮ್ಮ ಸುಳ್ಳು ನಂಬಿಕೆಗಳೇ ಕೋರ್ಟ್ ಅಲ್ಲ, ನಿಮ್ಮ ನಂಬಿಕೆಗಳೇ ತೀರ್ಪು ಅಲ್ಲ. ಕೋರ್ಟಿನಲ್ಲಿ ಸುಳ್ಳು ಅಂತ ಸಾಬೀತಾಗಿದ್ರು ಮತ್ತೆ ಮತ್ತೆ ಅದನ್ನೇ ಹಿಡಿದು ಜೀಕುತ್ತಾ ಇರೋ ಒಂದಷ್ಟು ಜನ ಈ ವಿಡಿಯೋಗೆ ಉಘೇ ಉಘೇ ಅಂತಿದ್ದಾರೆ. ಆದರೆ ಅನುಮಾನಗಳು ಎಷ್ಟಿವೆ ಗೊತ್ತಾ? ಈಗ ರಿಲೀಸ್ ಆಗಿರೋ ಸಮೀರ್ ಎಂಬುವನೇನು ದೊಡ್ಡ ಸೆಲೆಬ್ರಿಟಿ ಅಲ್ಲ. ಆದರೆ ಇವನು ಈ ಯೂಟ್ಯೂಬ್ ಚಾನಲಿಗೆ ಮೊದಲ ವಿಡಿಯೋ ಅಪ್ಲೋಡ್ ಮಾಡಿದ್ದು ಸರಿಯಾಗಿ ಐದು ತಿಂಗಳ ಹಿಂದೆ. ಕೇವಲ ಐದು ತಿಂಗಳಲ್ಲಿ ಏಳೂವರೆ ಲಕ್ಷ ಸಬ್ಸ್ಕ್ರೈಬರ್ಸ್ ಪಡೆದಿರೋ ಈ ಸಮೀರ್ ಎಂಬುವವನ ದೂತ ಯೂಟ್ಯೂಬ್ ಚಾನಲ್ಲು ಕೇವಲ ಒಂದು ವಾರದಲ್ಲಿ ಒಂದೂವರೆ ಕೋಟಿಗೂ ಹೆಚ್ಚು ವೀಕ್ಷಣೆ ಪಡೆದಿರುವ ಬಗ್ಗೆಯೇ ಅನುಮಾನಗಳಿವೆ. ಏಕೆಂದರೆ ಸಮೀರ್ ವಿಷಯವನ್ನು ಜನ ಮಾತಾಡ್ಕೊಳ್ತಿರೋದೇ ಈಗ. ಇವನನ್ನು ಧ್ರುವರಾಠಿಗೆ ಹೋಲಿಸೋರು ಇದ್ದಾರೆ. ಆದರೆ ಧ್ರುವರಾಠಿ ಯೂಟ್ಯೂಬಿಗೆ ಎಂಟ್ರಿ ಕೊಟ್ಟಿದ್ದು ಎರಡು ಸಾವಿರದ ಹದಿನಾರರಲ್ಲಿ. ಆತನ ವಿಡಿಯೋಗಳನ್ನು ಅತ್ತ ಬಿ ಜೆ ಪಿಯ ದಿಗ್ಗಜರು, ಇತ್ತ ಕಾಂಗ್ರೆಸ್ಸಿನ ದೊಡ್ಡ ದೊಡ್ಡ ಲೀಡರುಗಳು ಮಾತನಾಡ್ತಾರೆ. ಆದರೆ ಈ ಸಮೀರ್ ಎಂಬ ವ್ಯಕ್ತಿಯ ಹೆಸರನ್ನು ಜನ ಕೇಳ್ತಿರೋದೇ ಈಗ. ಟೋಟಲ್ ಆಗಿ ಸಮೀರನ ವಿಡಿಯೋ ನೋಡಿದವರಿಗೆ ಅನ್ನಿಸೋದು ಏನಂದರೆ, ಆತ ಹೇಳ್ತಿರೋದರ ಉದ್ದೇಶ ಸರಿಯಿಲ್ಲ. ಸೌಜನ್ಯ ಕೇಸಿನಲ್ಲಿ ನ್ಯಾಯ ಕೇಳೋದು ಓಕೆ, ಆದರೆ ಧರ್ಮಸ್ಥಳದ ನಂಬಿಕೆಯನ್ನೇ ಪ್ರಶ್ನೆ ಮಾಡೋದು ಯಾಕೆ? ಅಲ್ಲದೆ ಆತನ ವಿಡಿಯೋಗೆ ಸಿಕ್ಕ ಸಬ್ಸ್ಕ್ರೈಬರ್ಸ್ ಮತ್ತು ವ್ಯೂಸ್ ಆರ್ಗ್ಯಾನಿಕ್ ಅಂತ ಅನ್ನಿಸ್ತಾ ಇಲ್ಲ, ನ್ಯಾಚುರಲ್ ಅಲ್ಲ, ಸಮಥಿಂಗ್ ಸಮಥಿಂಗ್ ಡೌಟ್ ಅಂತೂ ಇದೆ.